ಭಾರತದ ಪ್ರತೀಕಾರಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪಾಕಿಸ್ತಾನ ಸಾಲಕ್ಕಾಗಿ ಪರದಾಟವನ್ನ ಅನುಭವಿಸ್ತಾ ಇದೆ. IMF ಬಳಿ 1.3 ಬಿಲಿಯನ್ಗೆ ಪಾಕಿಸ್ತಾನದಿಂದ ಮನವಿಯನ್ನ ಮಾಡಲಾಗಿದೆ. ಸಂಜೆ 7 ಗಂಟೆಗೆ IMFನ ಮಹತ್ವದ ಮೀಟಿಂಗ್ ನಡೆಯಲಿದೆ. ಹೈ ಲೆವೆಲ್ ಸಭೆಯಲ್ಲಿ ಪಾಕ್ ಸಾಲ ನೀಡಿಕೆಯ ಕುರಿತಂತೆ ಚರ್ಚೆ ಆಗಲಿದೆ. ಪಾಕಿಸ್ತಾನಕ್ಕೆ ಹಣಕಾಸು ನೆರವು ನೀಡದಂತೆ ಇನ್ನೊಂದು ಕಡೆ ಆಗ್ರಹ ಕೇಳಿ ಬರ್ತಾ ಇದೆ. ವಿಶ್ವಸಂಸ್ಥೆ ಮತ್ತು IMFಗೆ ಭಾರತದ ಪ್ರತಿನಿಧಿ ಈ ರೀತಿಯಾಗಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಹಾಗಾಗಿ ಒಂದು ರೀತಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ಕೂಡ ಸಾಲಕ್ಕಾಗಿ ಪಾಕಿಸ್ತಾನ ಪರದಾಟವನ್ನ ಅನುಭವಿಸ್ತಾ ಇದೆ ಅಂತಾನೆ ಹೇಳ್ಬೋದು. ಸಂಜೆ 7 ಗಂಟೆಗೆ IMFನ ಮಹತ್ವದ ಸಭೆ ನಡೆಯಲಿದೆ. ಹಾಗಾಗಿ ಈ ಸಭೆಯಲ್ಲಿ ಯಾವ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯವಾಗ್ತಾ ಹೋಗುತ್ತೆ. ಹೈ ಲೆವೆಲ್ ಸಭೆಯಲ್ಲಿ ಪಾಕ್ ಸಾಲ ನೀಡಿಕೆಯ ಕುರಿತಂತೆ ಯಾವ ರೀತಿಯಾಗಿ ಚರ್ಚೆ ನಡೆಯಲಿದೆ, ಪಾಕಿಸ್ತಾನಕ್ಕೆ ಹಣಕಾಸು ನೆರವನ್ನ ನೀಡಬೇಡಿ ಅಂತ ಹೇಳಿ ಇನ್ನು ಕೆಲವರು ಆಗ್ರಹಿಸ್ತಾ ಇದ್ದಾರೆ. ಹಾಗಾಗಿ ವಿಶ್ವಸಂಸ್ಥೆ ಮತ್ತು IMFಗೆ ಭಾರತದ ಪ್ರತಿನಿಧಿ ಈ ರೀತಿಯಾಗಿ ಒತ್ತಡವನ್ನ ಹಾಕ್ತಾ ಇದ್ದಾರೆ. ಎಸೆನು ಪಾಕಿಸ್ತಾನ ದಾಳಿಯನ್ನ ಪುಡಿಗಟ್ಟೋದಕ್ಕೆ ಸರ್ಕಾರ ಸಕಲ ಸಿದ್ಧತೆಯನ್ನ ಮಾಡಿಕೊಳ್ತಾ ಇರುವಂತದ್ದು. 4 ಇಲಾಖೆಗಳ ಜೊತೆಗೆ ಮ್ಯಾರಥಾನ್ ಮೀಟಿಂಗ್ ಅನ್ನ ಮಾಡಲಾಗ್ತಾ ಇರುವಂತದ್ದು. ಗೃಹ ಇಲಾಖೆ ಆಗಿರ್ಬೋದು, ರಕ್ಷಣಾ, ಆರೋಗ್ಯ, ಆರ್ಥಿಕ, PWD ಈ ರೀತಿಯಾಗಿ 4 ಇಲಾಖೆಗಳ ಜೊತೆಗೆ ಬೆಳಗ್ಗೆಯಿಂದಲೂ ಸಾಲು ಸಾಲು ಸಭೆಯನ್ನ ನಡೆಸಲಾಗಿದೆ. ಅಧಿಕಾರಿಗಳ ಜೊತೆಗೆ ಸಚಿವರ ಮಹತ್ವದ ಸಭೆಯನ್ನ ನಡೆಸಲಾಗಿದೆ. ಹಾಗಾಗಿ ಈ ಒಂದು ಸಭೆಯಲ್ಲಿ ಯಾವೆಲ್ಲ ವಿಚಾರಗಳ ಕುರಿತಂತೆ ಮಾತನಾಡಿದ್ದಾರೆ ಅನ್ನೋದು ಕೂಡ ಬಹಳ ಪ್ರಮುಖವಾಗುತ್ತೆ. ಗಮನಿಸ್ತಾ ಹೋಗೋದಾದ್ರೆ 4 ಇಲಾಖೆಗಳ ಜೊತೆಗೂ ಕೂಡ ನಡೆದಂತಹ ಮ್ಯಾರಥಾನ್ ಮೀಟಿಂಗ್ ಇದು. ಗೃಹ ಇಲಾಖೆ, ರಕ್ಷಣಾ ಇಲಾಖೆ, ಆರೋಗ್ಯ ಇಲಾಖೆ ಹಾಗೆ ಆರ್ಥಿಕ ಇಲಾಖೆ ಜೊತೆಗೆ PWD ಸೇರಿದಂತೆ 4 ಇಲಾಖೆಗಳ ಜೊತೆಗೂ ಕೂಡ ಸಾಲು ಸಾಲು ಸಭೆಯನ್ನ ನಡೆಸಲಾಗಿದೆ. ಅಧಿಕಾರಿಗಳ ಜೊತೆಗೆ ಸಚಿವರ ಮಹತ್ವದ ಸಭೆಯನ್ನ ಕೂಡ ಕರೆಯಲಾಗಿದ್ದು ಕೆಲವು ವಿಚಾರಗಳ ಕುರಿತಂತೆ ಮಾತನಾಡಲಾಗಿದೆ.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಸಂಪತ್, ಲೈವ್ ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಸಂಪತ್, ಇನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಲಕ್ಕಾಗಿ ಒಂದು ಕಡೆ ಪಾಕಿಸ್ತಾನ ಪರದಾಟವನ್ನ ಅನುಭವಿಸ್ತಾ ಇದೆ. ಅಂದ್ರೆ IMF ಬಳಿ 1.3 ಬಿಲಿಯನ್ಗೆ ಪಾಕಿಸ್ತಾನದಿಂದ ಮನವಿಯನ್ನ ಮಾಡಲಾಗಿದೆಯಾ? ಹಾಗಾದ್ರೆ ಭಾರತದ ಪ್ರತೀಕಾರ ಅವರಿಗೆ ಎಷ್ಟರ ಮಟ್ಟಿಗೆ ಎಫೆಕ್ಟ್ ಆಗ್ತಾ ಇದೆ? ಜೊತೆಗೆ ಈಗಾಗಲೇ 4 ಇಲಾಖೆಗಳ ಜೊತೆಗೆ ಸಭೆ ಕೂಡ ಆರಂಭ ಆಗಿದೆ. ಈ ಸಭೆಯಲ್ಲಿ ಯಾವೆಲ್ಲ ವಿಚಾರದ ಕುರಿತಂತೆ ಚರ್ಚೆ ಆಗಿರಬಹುದು, ಜೊತೆಗೆ ಈ ಸಭೆಯಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ?
ಮೊದಲೇ ಕೇಳಿದಾಗೆ ನೀವು ಪಾಕಿಸ್ತಾನ ಹಣವನ್ನ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಹೇಳಿದ್ರೆ IMF ಬಳಿ ಕೇಳಿದೆ ಎನ್ನುವಂಥದ್ದಾಗಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಕೇಳಿರೋದು ಬರೋಬ್ಬರಿ 1.3 ಬಿಲಿಯನ್. ಇಷ್ಟು ಮಟ್ಟದ ಹಣವನ್ನ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ಕೊಡುತ್ತಾ ಎನ್ನುವಂಥದ್ದಾಗಿ ಒಂದು ಪ್ರಶ್ನೆ ಸರ್ವೇ ಸಾಮಾನ್ಯವಾಗಿದೆ. ಈಗಾಗಲೇ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಪಾಕಿಸ್ತಾನಕ್ಕೆ ಈ ಹಿಂದೆ ಹಣವನ್ನ ಕೊಟ್ಟಿತ್ತು. ಅದಾದ್ಮೇಲೆ ಪಾಕಿಸ್ತಾನ ಪದೇ ಪದೇ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಂತ ಹೇಳಿದ್ರೆ IMF ಬಳಿ ಹೋಗ್ತಾ ಇತ್ತು. ಈಗ ಹಣವನ್ನ ಅಂತ ಹೇಳಿದ್ರೆ ಕೆಲ ದಿನಗಳ ಹಿಂದೆ ಹಣವನ್ನ ಕೊಡೋದು ನಿಲ್ಲಿಸಿದೆ. ಬಟ್ ಈಗ ಪಾಕಿಸ್ತಾನದ ಸ್ಥಿತಿ ಹೇಗಿದೆ? ಯುದ್ಧ ಎದುರಿಸಬೇಕಾಗಿದೆ. ಒಂದ್ ಕಡೆಯಲ್ಲಿ ಭಯೋತ್ಪಾದಕರನ್ನ ಚೂಬಿಟ್ಟು ಭಾರತದ ಮೇಲೆ ದಾಳಿ ಮಾಡಿಸಿ ಭಾರತದ ಪ್ರತಿದಾಳಿಯಿಂದ ಅವರು ತತ್ತರಿಸಿ ಹೋಗಿದ್ದಾರೆ. ಪ್ರತೀಕಾರ ಭಾರತ ತೆಗೆದುಕೊಳ್ತಾ ಇದೆ. ಪಾಕಿಸ್ತಾನ ಆರ್ಥಿಕವಾಗಿ ಎಷ್ಟರ ಮಟ್ಟಿಗೆ ಶಕ್ತವಾಗಿದೆ ಎನ್ನುವಂಥದ್ದನ್ನು ಕೂಡ ನೀವು ಕ್ಲಿಯರ್ ಆಗಿ ನೋಡ್ತಾ ಹೋಗಬೇಕು. ಅಲ್ಲಿನ ಜನ ತಿನ್ನೋಕೆ ಅನ್ನ ಇಲ್ಲದೆ ಪರದಾಡಿದಂಥ ಪರಿಸ್ಥಿತಿ, ಯಾವ್ಯಾವ ರೀತಿ ಆರ್ಥಿಕತೆ ಅಲ್ಲಿ ಕುಸಿದು ಹೋಗಿತ್ತು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇತ್ತ ಭಾರತ ತೆಗೆದುಕೊಂಡಂಥ ಒಂದಷ್ಟು ರಾಜತಾಂತ್ರಿಕ ನಿರ್ಧಾರಗಳು, ಸಿಂಧೂ ನದಿ ನೀರನ್ನ ಬಿಟ್ಟಿಲ್ಲ, ಹಾಗೆಯೇ 80% ಪಾಕಿಸ್ತಾನದ ಜನರು ನಂಬಿಕೊಂಡಿದ್ದು ಇದೇ ನದಿಯ ನೀರನ್ನ, ಅಲ್ಲಿನ ಕೃಷಿ ಚಟುವಟಿಕೆ ಆಗ್ತಾ ಇದ್ದಿದ್ದು ಇದೇ ನದಿಯ ನೀರಿನಿಂದ, ಹಾಗೆಯೇ ಆರ್ಥಿಕತೆಗೂ ಕೂಡ ಸಿಂಧೂ ನದಿಯ ನೀರು ಸಹಾಯಕ ಆಗಿತ್ತು. ಇಲ್ಲಿಂದ ವಾಣಿಜ್ಯ ವಹಿವಾಟು ಭಾರತದಿಂದ ಏನ್ ಕ್ಲೋಸ್ ಆಗುತ್ತೆ, ಅಗತ್ಯವಾದಂಥ ಮೆಡಿಸಿನ್ಗಳು ಅವರಿಗೆ ಹೋಗೋದಿಲ್ಲ. ಹಾಗೆಯೇ ಒಂದಷ್ಟು ವಾಣಿಜ್ಯ ವ್ಯವಹಾರಗಳು ಕೈಕೊಂಡಂಥ ಸಂದರ್ಭದಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅವರ ಆರ್ಥಿಕತೆಗೆ ಹೊಡೆತ ಕೊಡುವಂಥ ಕೆಲಸವನ್ನ ಭಾರತ ಮಾಡಿತ್ತು. ಮೊದಲೇ ಬಿಕಾರಿ ಆಗಿರುವಂಥ ಪಾಕಿಸ್ತಾನಕ್ಕೆ ಈಗ ಯಾವ ದೇಶಗಳು ನೆರವಿಗೆ ಬರ್ತಾ ಇಲ್ಲ. ಪಾಕಿಸ್ತಾನ ಅಂತ ಕೆಲಸವನ್ನ ಮಾಡ್ಕೊಂಡಿದೆ. ಹೀಗಾಗಿ ಪಾಕಿಸ್ತಾನ ಈಗ ಅಂತಾರಾಷ್ಟ್ರೀಯ ಹಣಕಾಸು ನಿಧಿಯಲ್ಲಿ 1.3 ಬಿಲಿಯನ್ ಕೇಳಿದೆ, ಅವರು ಕೊಡಬಹುದಾ ಎನ್ನುವಂಥದ್ದಾಗಿ ಒಂದಷ್ಟು ಚರ್ಚೆಗಳಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಭಾರತ ಏನ್ ಮಾಡಬಹುದು? ಭಾರತದ ವಿದೇಶಾಂಗ ಇಲಾಖೆ ಅಂತ ಒಂದಿದೆ, ಅವರೇನು ಸುಮ್ಮನೆ ಕುತ್ಕೊಳ್ಳಲ್ಲ, ಅವರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರೆಷರ್ ಹಾಕ್ತಾರೆ, ಒತ್ತಡವನ್ನು ಹಾಕ್ತಾರೆ. ಯಾವುದೇ ಕಾರಣಕ್ಕೂ ಈ ಸಂದರ್ಭದಲ್ಲಿ ನೀವು ಪಾಕಿಸ್ತಾನಕ್ಕೆ ಹಣವನ್ನ ಕೊಡಬಾರ್ದು ಅಂತೇಳಿ. ಎಲ್ಲ ಒಂದ್ ಕಡೆಯಲ್ಲಿ ಪಾಕಿಸ್ತಾನ ಈಗಾಗಲೇ ಅವ್ರ ಜೊತೆಯಲ್ಲಿ ಮಾತುಕತೆಯನ್ನು ನಡೆಸಿರಬಹುದು, ಅವರು ಕೂಡ ಕೊಡುವಂತ ನಿರ್ಧಾರಕ್ಕೆ ಬಂದಿರಬಹುದು. ಬಟ್ ಇಲ್ಲಿ ಒತ್ತಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಭಾರತ ಒಂದೇ ದೇಶ ಒತ್ತಡ ಹಾಕಿದ್ರೆ ಸಾಕಾಗತ್ತಾ? ಇಲ್ಲ. ಭಾರತದ ಮಿತ್ರ ರಾಷ್ಟ್ರಗಳು ಅಥವಾ ಭಾರತ ಬೇರೆ ಬೇರೆ ರಾಷ್ಟ್ರಗಳಿಂದ ಒತ್ತಡ ಹಾಕಿಸುವಂತ ಕೆಲಸವನ್ನ ಇಲ್ಲಿ ಖಂಡಿತವಾಗ್ಲೂ ಮಾಡುತ್ತೆ. ಒಂದ್ ವೇಳೆ ಒತ್ತಡವನ್ನ ಹಾಕಿದ್ದೇ ಆದಲ್ಲಿ ಪಾಕಿಸ್ತಾನಕ್ಕೆ ಹಣವೇ ಸಿಗೋದಿಲ್ಲ. ಅವರ ಆರ್ಥಿಕತೆ ಬಗ್ಗೆ ನಾನು ಆಗ್ಲೇ ಹೇಳ್ತಾ ಇದ್ದೆ, ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ, ಅಲ್ಲಿನ ಜನರಿಗೆ ತಿನ್ನೋಕೆ ಅನ್ನ ಇಲ್ಲದಂತ ಪರಿಸ್ಥಿತಿಯಲ್ಲಿದ್ದಾರೆ. ಇಂಥ ಸಂದರ್ಭದಲ್ಲಿ ಯುದ್ಧ ಮಾಡೋದು ಕಷ್ಟ.
ಒಂದು ಮಾಡಿದ್ರೆ ಒಂದು 2-3 ದಿವಸಕ್ಕೆ ಆಗತ್ತೆ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿನ ಪರಿಸ್ಥಿತಿ ಇದೆ ಎನ್ನುವಂಥದ್ದಾಗೂ ಕೂಡ ಒಂದಷ್ಟು ಚರ್ಚೆಗಳಾಗ್ತಾ ಇರುವಂಥದ್ದು. ಇದರ ಹೊರತಾಗಿ ಮ್ಯಾರಥಾನ್ ಮೀಟಿಂಗ್ಗಳು, ಪಹಲ್ಗಾಮ್ ದಾಳಿಯಾಗಿದ್ದು ಏಪ್ರಿಲ್ 22ನೇ ತಾರೀಕು. ಅಲ್ಲಿಂದ ಇಲ್ಲಿವರೆಗೆ ಭಾರತ ಸರ್ಕಾರ ನಡೆಸಿರುವಂತಹ ಸಾಲು ಸಾಲು ಸಭೆಗಳನ್ನ ನೀವು ನೋಡ್ತಾ ಹೋಗ್ಬೇಕಾಗತ್ತೆ. ಗೃಹ ಇಲಾಖೆ ಆಗಿರಬಹುದು, ರಕ್ಷಣಾ ಇಲಾಖೆ ಆಗಿರಬಹುದು, ವಿದೇಶಾಂಗ ಸಚಿವಾಲಯ ಆಗಿರಬಹುದು, ಸಾಲು ಸಾಲು ಮೀಟಿಂಗ್ಗಳನ್ನ ಇಲ್ಲಿವರೆಗೂ ಕೂಡ ನಡೆಸ್ಕೊಂಡು ಬಂದಿದೆ. ಇಲ್ಲಿ ಒಂದಷ್ಟು ರಾಜತಾಂತ್ರಿಕ ನಿರ್ಧಾರಗಳನ್ನು ತೆಗೆದುಕೊಂಡಿದ್ದಾರೆ. ಈ ರಾಜತಾಂತ್ರಿಕ ನಿರ್ಧಾರಗಳಿಂದ ಆದಂಥ ಬೆಳವಣಿಗೆ ಆಪರೇಷನ್ ಸಿಂಧೂರ ಎನ್ನುವಂಥದ್ದು ವೆರಿ ಕ್ಲಿಯರ್. ಇಲ್ಲಿ ಇಷ್ಟು ದಿವಸ ಗೃಹ ಇಲಾಖೆಯವರು ಮೀಟಿಂಗ್ ಮಾಡ್ತಾ ಇದ್ರು, ರಕ್ಷಣಾ ಇಲಾಖೆಯವರು ಮೀಟಿಂಗ್ ಮಾಡ್ತಾ ಇದ್ರು, ವಿದೇಶಾಂಗ ಸಚಿವರು ಮೀಟಿಂಗ್ ಮಾಡ್ತಾ ಇದ್ರು, ಸೇನೆ ವತಿಯಿಂದ ಮೀಟಿಂಗ್ ಆಗ್ತಾ ಇತ್ತು. ಆದ್ರೆ ಈಗ ಮಾಡ್ತಾ ಇರುವಂಥ ಮೀಟಿಂಗ್ಗಳು ಇಲ್ಲಿ ಆರೋಗ್ಯ ಇಲಾಖೆ ಆ್ಯಡ್ ಆಗಿದೆ, ಹಾಗೆಯೇ ಹಣಕಾಸು ಇಲಾಖೆ ಆ್ಯಡ್ ಆಗಿದೆ, ಅದರ ಜೊತೆಯಲ್ಲಿ ಗೃಹ ಇಲಾಖೆಯವರು ಮೀಟಿಂಗ್ ಮಾಡ್ತಾ ಇದ್ದಾರೆ, ಇನ್ನೊಂದು ಕಡೆಯಲ್ಲಿ ರಕ್ಷಣಾ ಸಚಿವಾಲಯ ಮೀಟಿಂಗ್ ಮಾಡ್ತಾ ಇದೆ, ಹಾಗೆಯೇ ಸಮಾಜ ಕಲ್ಯಾಣ ಇಲಾಖೆ ಮೀಟಿಂಗ್ ಮಾಡ್ತಾ ಇರೋದು. ಇಲ್ಲ ಒಂದು ಕಡೆಯಲ್ಲಿ ಎಲ್ಲ ರೀತಿಯ ಸಿದ್ಧತೆಯನ್ನ ಭಾರತ ಇಲ್ಲಿ ಮಾಡ್ಕೊಳ್ತಾ ಇದೆ ಎನ್ನುವಂಥದ್ದು ವೆರಿ ಕ್ಲಿಯರ್. ಆರೋಗ್ಯ ಇಲಾಖೆ ಯಾಕೆ ಇಲ್ಲಿ ಮೀಟಿಂಗ್ ಮಾಡಬೇಕು? ಒಂದ್ ವೇಳೆ ತುರ್ತು ಏನೋ ಆರೋಗ್ಯದ ವಿಚಾರಕ್ಕೆ ಬಂದಾಗ, ಗಾಯಾಳುಗಳ ವಿಚಾರಕ್ಕೆ ಬಂದಾಗ ಅವರಿಗೆ ಯಾವ ರೀತಿಯಾದಂಥ ವ್ಯವಸ್ಥೆಯನ್ನು ಕೊಡಬೇಕು, ಅಥವಾ ಆ ಗಡಿ ಭಾಗದ ಜನರನ್ನ ಎಲ್ಲೋ ಒಂದ್ ಕಡೆಯಲ್ಲಿ ಪಾಕಿಸ್ತಾನ ದಾಳಿ ಮಾಡ್ತು ಅನ್ಕೊಳ್ಳಿ, ಆ ದಾಳಿಯಲ್ಲಿ ಎಲ್ಲಾದ್ರೂ ಗಾಯಗಳಾದ್ರೆ ಅವರಿಗೆ ಯಾವ ರೀತಿಯಾದಂಥ ಚಿಕಿತ್ಸೆಯನ್ನು ಕೊಡಬೇಕು, ಈ ನಿಟ್ಟಿನಲ್ಲಿ ಇಲ್ಲಿ ಆರೋಗ್ಯ ಇಲಾಖೆಯು ಕೂಡ ಮೀಟಿಂಗ್ ಅನ್ನ ಮಾಡಿ ಅಗತ್ಯ ಕ್ರಮಗಳನ್ನ ಕೈಗೊಳ್ಳುವಂತ ನಿರ್ಧಾರವನ್ನ ಮಾಡಿದೆ. ಹಾಗೇನೆ ಇನ್ನೊಂದು ವಿಚಾರವನ್ನ ಗಮನಿಸಬೇಕು ದಿವ್ಯದಾಸ್, ನೀವಿಲ್ಲಿ ಹಣಕಾಸು ಇಲಾಖೆಯಿಂದ ಮೀಟಿಂಗ್ ಆಗ್ತಾ ಇದೆ ಎನ್ನುವಂಥದ್ದು ವೆರಿ ಇಂಟ್ರೆಸ್ಟಿಂಗ್. ಈಗಾಗಲೇ RBI ಮುಖ್ಯಸ್ಥರಿಗೂ ಕೂಡ ಸೂಚನೆ ಹೋಗಿದೆ ಹಣಕಾಸು ಇಲಾಖೆಯಿಂದ, ಎಲ್ಲ ರೀತಿಯಲ್ಲೂ ಕೂಡ ಜಾಗೃತರಾಗಿರಿ, ಶತ್ರು ದೇಶದಿಂದ ಎಲ್ಲಾದರೂ ಸೈಬರ್ ಅಟ್ಯಾಕ್ ಆಗುವಂತ ಸಾಧ್ಯತೆಗಳು ಇವೆ ಎನ್ನುವಂಥದ್ದಾಗೆ. ಒಂದ್ ವೇಳೆ ಸೈಬರ್ ಅಟ್ಯಾಕ್ ಮಾಡೋದು ಅಷ್ಟು ಸುಲಭವಾದಂಥ ಮಾತಲ್ಲ. ಭಾರತ ಬಲಿಷ್ಠವಾಗಿದೆ, ಭಾರತದ ಟೆಕ್ನಾಲಜಿ ಕೂಡ ಡೆವಲಪ್ ಆಗಿದೆ, ಪಾಕಿಸ್ತಾನದಲ್ಲಿ ಅಂಥದ್ದೇನೂ ಇಲ್ಲ. ಆದ್ರೆ ಚೀನಾ ಬೆಂಬಲ ತಗೊಂಡು ಪಾಕಿಸ್ತಾನ ಭಾರತದ ಮೇಲೆ ಸೈಬರ್ ಅಟ್ಯಾಕ್ ಮಾಡಬಹುದು, ಇಲ್ಲಿನ ಬ್ಯಾಂಕಿಂಗ್ ವ್ಯವಸ್ಥೆಯನ್ನ ಬುಡಮೇಲ್ ಮಾಡಿದ್ರೆ ನಿಜಕ್ಕೂ ಕೂಡ ದೊಡ್ಡ ಮಟ್ಟದಲ್ಲಿ ಹೊಡೆತ. ಅಂತ ಪರಿಸ್ಥಿತಿಗಳು ಭಾರತಕ್ಕೆ ಎದುರಾಗಬಾರದು ಎನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ಹಣಕಾಸು ಸಚಿವಾಲಯ ಕೂಡ ಮೀಟಿಂಗ್ ಅನ್ನ ಮಾಡಿದೆ. ಒಂದಷ್ಟು ಗಟ್ಟಿ ನಿರ್ಧಾರಕ್ಕೆ ಅವರು ಕೂಡ ಬಂದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಯಾವುದೇ ರೀತಿಯ ಸೈಬರ್ ದಾಳಿ ಆಗದಂತೆ ಎಚ್ಚರಿಕೆಯನ್ನು ವಹಿಸಬೇಕು, ಯಾಕಂತ ಹೇಳಿದ್ರೆ ದೇಶದ ಆರ್ಥಿಕತೆ ವೆರಿ ಇಂಪಾರ್ಟೆಂಟ್ ಆಗುತ್ತೆ ಇಂಥ ಸಂದರ್ಭದಲ್ಲಿ. ಹಾಗೇನೆ ಈಗಾಗಲೇ ನಾನು ಹೇಳ್ತಾ ಇದ್ದೆ ಸಾಲು ಸಾಲು ಮೀಟಿಂಗ್ಗಳಾಗ್ತಾ ಇದೆ ಅನ್ನುವಂಥದ್ದಾಗಿ. ಇನ್ನೊಂದು ಕಡೆಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಯಾಕೆ ಮೀಟಿಂಗ್ ಅನ್ನ ಮಾಡ್ತಾರೆ? ಯುದ್ಧ ಅಂತ ಸಂದರ್ಭದಲ್ಲಿ, ದೇಶ ಸಂಕಷ್ಟದಲ್ಲಿ ಇರುವಂಥ ಸಂದರ್ಭದಲ್ಲಿ ಆಯಾ ಇಲಾಖೆ ಏನ್ ಕೆಲಸ ಮಾಡಬೇಕು, ಪ್ರತಿಯೊಂದು ಕೆಲಸವನ್ನ ಸಮಾಜ ಕಲ್ಯಾಣ ಇಲಾಖೆ ಈಗ ಯುದ್ಧದಲ್ಲಿ ಕೆಲವೊಂದಿಷ್ಟು ಜನ ಸಂತ್ರಸ್ತರಾಗ್ತಾರೆ, ಅವರಿಗೆ ವಸತಿ ವಿಚಾರವಾಗಿ ಅವರನ್ನ ಎಲ್ಲಿಗೆ ಶಿಫ್ಟ್ ಮಾಡಬೇಕು, ಅವರಿಗೆ ಎಲ್ಲ ಅವರನ್ನ ಇಡಬೇಕು, ಅಥವಾ ಒಂದು ಜಮ್ಮು ಕಾಶ್ಮೀರ ಅಥವಾ ಗಡಿ ಭಾಗದ ಜನರಾಗಿರಬಹುದು, ಅವರನ್ನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡಬೇಕು, ಅವರಿಗೆ ಉಳಿಲಿಕ್ಕೆ ಜಾಗ ಬೇಕು. ಇಂಥ ನಿರ್ಧಾರಗಳು ಸಮಾಜ ಕಲ್ಯಾಣ ಇಲಾಖೆಯಲ್ಲೂ ಕೂಡ ಚರ್ಚೆ ಆಗಿದೆ ಎನ್ನುವಂತ ಮಾಹಿತಿ.
ಇನ್ನುಳಿದಂತೆ ವಿದೇಶಾಂಗ ಸಚಿವಾಲಯ ಕೂಡ ಮೀಟಿಂಗ್ ಅನ್ನ ಮಾಡಿ ಅಥವಾ ಇನ್ನು ಕೆಲವೇ ಹೊತ್ತಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಲಿದೆ ಎನ್ನುವಂಥ ಡೀಟೇಲ್ಸ್ ಕೂಡ ಸಿಗ್ತಾ ಇರುವಂಥದ್ದು. ಅಲ್ಲೂ ಕೂಡ ಒಂದಷ್ಟು ಮಾಹಿತಿಗಳು ಸಿಗಬಹುದು. ಭಾರತ ಈಗಾಗಲೇ ಬೇರೆ ಬೇರೆ ದೇಶಗಳೊಂದಿಗೆ ಮಾತುಕತೆಯನ್ನು ನಡೆಸಿ ಅಲ್ಲಿ ಯಾವ ನಿರ್ಧಾರಕ್ಕೆ ಬಂದಿದ್ದಾರೆ ಎನ್ನುವಂಥದ್ದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂತ ಹೇಳಿದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಂಬಲ ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾವು ಶತ್ರು ರಾಷ್ಟ್ರದ ವಿರುದ್ಧ ಹೋರಾಡ್ತಾ ಇದ್ದೀವಿ, ಭಯೋತ್ಪಾದಕರ ವಿರುದ್ಧ ಹೋರಾಡ್ತಾ ಇದ್ದೀವಿ. ಇಂಥ ಸಂದರ್ಭದಲ್ಲಿ ನಮಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ಒಂದ್ ವೇಳೆ ಬೆಂಬಲ ಸಿಕ್ಕಿದೆ ಆದಲ್ಲಿ, ಆಲ್ರೆಡಿ ಸಿಕ್ಕಿದೆ, ಇನ್ನೂ ಹೆಚ್ಚಿನ ಬೆಂಬಲಗಳು ಸಿಕ್ಕಿದೆ ಆದಲ್ಲಿ ಒಂದು ರೀತಿಯಲ್ಲಿ ಮೇಲುಗೈಯನ್ನು ಸಾಧಿಸಬಹುದು. ಇನ್ನುಳಿದಂತೆ ಹೇಳ್ತಾ ಇದ್ದೆ, ಹಾಗೆಯೇ ಮಹಾರಾಷ್ಟ್ರ ವಿಚಾರವಾಗಿ ನೀವು ಮಾತನಾಡ್ತಾ ಇದ್ರಿ. ಮಹಾರಾಷ್ಟ್ರದಲ್ಲೂ ಕೂಡ ಈಗಾಗಲೇ ಅಲ್ಲಿನ CM Fadnavis ಅವರು ಮೀಟಿಂಗ್ ಅನ್ನ ಮಾಡಿದ್ದಾರೆ, ರಕ್ಷಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಮೀಟಿಂಗ್ ಅನ್ನ ಮಾಡಿದ್ದಾರೆ ಎನ್ನುವುದಾಗಿ ಹೇಳ್ತಾ ಇದ್ರಿ. ಇಲ್ಲಿ ಮುಂಬೈನಲ್ಲಿ ಯಾಕೆ ಭದ್ರತೆಯನ್ನ ಹೆಚ್ಚುಗೊಳಿಸಲಾಗ್ತಾ ಇದೆ? ಮುಂಬೈ ನೋಡ್ತಾ ಹೋಗೋದಾದ್ರೆ ಅಲ್ಲಿ ಅರಬ್ಬಿ ಸಮುದ್ರ ಇದೆ, ಕರಾವಳಿ ಪ್ರದೇಶ ಇದೆ. ಅಷ್ಟೇ ಅಲ್ಲದೆ ಮುಂಬೈ ವಾಣಿಜ್ಯ ನಗರಿ, ವಾಣಿಜ್ಯ ನಗರಿಯನ್ನ ಪಾಕಿಸ್ತಾನ ಟಾರ್ಗೆಟ್ ಮಾಡಬಹುದಾ? ಎಸ್, ಆಬ್ವಿಯಸ್ಲಿ ಟಾರ್ಗೆಟ್ ಮಾಡಿದ್ರು ಮಾಡಿರಬಹುದು. ಯಾಕಂತ ಹೇಳಿದ್ರೆ ನಿನ್ನೆ ಯಾವ ರೀತಿಯಾಗಿ ಭಾರತದ 15 ನಗರಗಳನ್ನ ಪಾಕಿಸ್ತಾನ ಸೇನೆ ಟಾರ್ಗೆಟ್ ಮಾಡ್ತು, ಅಲ್ಲಿಗೆ ಕ್ಷಿಪಣಿ ದಾಳಿ ಅಥವಾ ಡ್ರೋನ್ ದಾಳಿಯನ್ನು ನಡೆಸುವಂತ ಕೆಲಸವನ್ನ ಮಾಡ್ತು. ಅದೇ ರೀತಿಯಲ್ಲಿ ಮುಂಬೈಗೂ ಕೂಡ ಒಂದಷ್ಟು ಸಂಚನ್ನ ಹಾಕೊಂಡಿರಬಹುದಾ ಎನ್ನುವಂಥದ್ದಾಗೂ ಕೂಡ ನೀವು ಒಂದಷ್ಟು ಚರ್ಚೆಗಳಾಗ್ತಾ ಇವೆ. ಯಾಕಂತ ಹೇಳಿದ್ರೆ ಅಲ್ಲಿ ಸಮುದ್ರ ಮಾರ್ಗವೂ ಇದೆ. ಸಮುದ್ರ ಮಾರ್ಗ ಅಂತ ಹೇಳಿದ್ರೆ ನಮ್ಮ ನೌಕಾನೆಲೆಯನ್ನ ಭೇದಿಸಿ, ನೌಕಾನೆಲೆಯ ಸಾಮರ್ಥ್ಯವನ್ನ ಭೇದಿಸಿ ಮುಂಬೈ ತನಕ ಬರೋದು ಕಷ್ಟ ಸಾಧ್ಯವಾದಂಥ ಮಾತು. ಆದ್ರೆ ಮುಂಬೈನಲ್ಲೂ ಕೂಡ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗ್ತಾ ಇದೆ. ಅಲ್ಲಿ ಬೇಕಾದಂಥ ಅಗತ್ಯ ಕ್ರಮಗಳನ್ನ ಕೈಗೊಳ್ತಾ ಇದೆ. ವಾಣಿಜ್ಯ ನಗರಿಯನ್ನ ಸುರಕ್ಷಿತವಾಗಿ ಇಡುವಂತ ಕೆಲಸವನ್ನ ಅಲ್ಲಿನ ಸ್ಥಳೀಯ ಸರ್ಕಾರ ಮಾಡ್ತಾ ಇದೆ. Divyadas.
Okay, thank you Sampath ನಿಮ್ಮೆಲ್ಲ ಮಾಹಿತಿಗಾಗಿ.